ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೂಲಂಗಿ ಬಗ್ಗೆ ತಿಳಿಸ್ಕೊಡ್ತೀನಿ. ಮೂಲಂಗಿ ಅಂದರೆ ಅಯ್ಯೋ, ಕೆಲವ್ರಿಗೆ ಥೂ ಯಾಕಪ್ಪ ಮೂಲಂಗಿ ಅಂತಾರೆ. ಕೆಲವ್ರ ಮನೇಲಿ ಮೂಲಂಗಿ ಸಾಂಬಾರು ಮಾಡ್ತಾಯಿದ್ರೆ ಸಾಕು, ಕೆಲವ್ರಿಗೆ ಮೂಲಂಗಿ ವಾಸನೆ ಕಂಡ್ರೇ ಆಗಲ್ಲ, ಕೆಲವರು ಮೂಲಂಗಿನೇ ತಿನ್ನಲ್ಲ. ಯಾಕಂದರೆ ನನಗೆ ಇದು ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಓದಬೇಕಾದ್ರೆ ನಾ ಓದಬೇಕಾದ್ರೆ ನಮ್ಮ ನಮ್ಮ ಹುಡುಗಿರು, ನನ್ನ ಫ್ರೆಂಡ್ಸ್ ಎಲ್ಲ ಇರ್ತಿದ್ರು. ಕೆಲವರು ನಾನೇ ನಾನೇ ಎಲ್ಲ ತರಕಾರಿನೂ ತಿಂತಿದ್ದೆ, ನಾನು ಯಾವುದು ಬೇಡ ಅಂತಿರ್ಲಿಲ್ಲ. ಆದರೆ ನಮ್ಮ ಕೆಲವು ಫ್ರೆಂಡ್ಸ್ಗಳು ಮೂಲಂಗಿ ವಾಸನೆ ಕಂಡರೆ ಆಗಲ್ಲ, ಈಗಲೂ ಕೂಡ ಕೆಲವ್ರಿಗೆ ಆಗಲ್ಲ. ಹಾಗಾಗಿ ಎಲ್ಲರೂ ಮೂಲಂಗಿ ತಿನ್ನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮೂಲಂಗಿಯಿಂದ ಅಂಥದ್ದೇನಿದೆ ಅನ್ಕೋತೀರಾ? ಈ ಮೂಲಂಗಿಯಲ್ಲಿ ವಿಟಮಿನ್ ಎ ಅಂಶಗಳು ಸಮೃದ್ಧವಾಗಿ ಇರುತ್ತದೆ. ಇದು ಯಾವ್ಯಾವ ಅಂಶ ಇದೆ ಇದರಲ್ಲಿ ಅಂತೀರಾ? ಇದರಲ್ಲಿ ಯಾವ್ಯಾವ ಅಂಶ ಇದೆ ಅಂದರೆ ಸಾರಜನಿಕ್ ಸಾರಜನಕ, ಪಿಷ್ಟ, ಮೇಧಸ್ಸು ಮತ್ತು ಖನಿಜಾಂಶ ಇರುತ್ತೆ. ಹಾಗೆ ನಾರಿನಾಂಶ, ರಂಜಕ, ಸೋಡಿಯಂ, ಪೊಟ್ಯಾಷಿಯಂ ಮತ್ತು ಸುಣ್ಣ, ಕಬ್ಬಿಣಾಂಶಗಳು ಕಬ್ಬಿಣಾಂಶ. ಹಾಗೆ ಇದರಲ್ಲಿ ಎ ಜೀವಸತ್ವ ಮತ್ತು ಸಿ ಜೀವಸತ್ವ, ಇನ್ನೂ ಅನೇಕ ಹಲವಾರು ಪೋಷಕಾಂಶಗಳು ಇದರಲ್ಲಿ ಇದರಲ್ಲಿ ಇರುತ್ತೆ. ಇದನ್ನು ತಾಜಾ ತರಕಾರಿ ಆಗಿ ನಾವು ತಿನ್ ಇದು ಹಸಿರು ಹಸಿರು ತರಕಾರಿ ಆಗಿರೋದ್ರಿಂದ ನಾವು ಹಸಿಯಾಗಿ ತಿನ್ನಬಹುದು. ಇದರ ಉಪಯೋಗ ಹಸಿಯಾಗಿ ತಿಂದರೆ ಜಾಸ್ತಿ ಜಾಸ್ತಿನೇ ಇದೆ. ನಾವು ಹಸಿಯಾಗಿ ತಿಂದರೆ ಇನ್ನೂ ಜಾಸ್ತಿನೇ ಉಪಯೋಗ ಇದೆ. ಈಗ ಯಾರು ತಿನ್ನಲ್ಲ ಹಸಿಯಾಗಿ. ಇವಾಗ ಬೇಯಿಸಿರೋ ತಿನ್ನೋದೇ ಕಷ್ಟ. ಕೆಲವ್ರಿಗೆ ಇಷ್ಟ ಇರುತ್ತೆ, ಕೆಲವ್ರಿಗೆ ಇಷ್ಟ ಇರಲ್ಲ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಟ್ಲೀಸ್ಟ್ ನೀವೆಲ್ಲ ಈ ವಿಡಿಯೋ ನೋಡಿ ಮೂಲಂಗಿ ತಿನ್ನೋಕ್ಕೆ ಶುರು ಮಾಡಿ ಅಂತ ಹೇಳ್ತೀನಿ. ಇದು ನಮ್ಮ ದೇಹಕ್ಕೆ ಕ್ಯಾನ್ಸರ್ ಬರದಂತೆ ತಡೆ ತಡೆಗಟ್ಟುತ್ತದೆ. ಮತ್ತು ಇದು ನಮ್ಮ ದೇಹದ ರಕ್ತದೊತ್ತಡವನ್ನು ಕೂಡ ಇದು ನಿಯಂತ್ರಿಸುತ್ತದೆ. ಹಾಗೆ ಮೂತ್ರಕೋಶ ಮತ್ತು ಮೂತ್ರಪಿಂಡಗಳನ್ನು ಶುಚಿಯಾಗಿರಿಸಲು ಇದು ಸಹಾಯವನ್ನು ಮಾಡುತ್ತೆ. ಮತ್ತು ಇನ್ನೇನು ಮಾಡ್ಬೋದು ಮೂಲಂಗಿ? ದಿನನಿತ್ಯ ಮೂಲಂಗಿ ಸೇವನೆ ಮಾಡೋದ್ರಿಂದ ನಮ್ಮ ಮೂತ್ರ ಹಾಗೂ ಮೂತ್ರಪಿಂಡಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಬರದಂತೆ ತಡೆಗಟ್ಟುತ್ತದೆ ಇದು.
ಆಮೇಲೆ ಇನ್ನು ಇನ್ನು ನಮಗೇನಾದರೂ ಹೊಟ್ಟೆ ನೋವು ಸಮಸ್ಯೆ ಆಯ್ತಪ್ಪ, ಈ ಹೊಟ್ಟೆ ನೋವು ಸಮಸ್ಯೆ ಆದಾಗ ನಾವೇನು ಮಾಡಬೇಕು? ಮೂಲಂಗಿ ರಸವನ್ನು ಸೇವನೆ ಮಾಡಬೇಕು. ಮೂಲಂಗಿ ರಸನ ಸೇವನೆ ಮಾಡುವುದರಿಂದ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಆಮೇಲೆ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ ಮತ್ತು ಮಲಬದ್ಧತೆಯನ್ನು ಇದು ಸರಿ ಮಾಡುತ್ತದೆ. ಹಾಗೆ ಇನ್ನೇನು ಮಾಡುತ್ತಪ್ಪ ಇದು ಅಂದರೆ ನಮಗೆ ನೆನಪಿನ ಶಕ್ತಿ ಹೆಚ್ಚಿಸುತ್ತದೆ. ಇದು ಇದರಿಂದ ನೆನಪಿನ ಶಕ್ತಿ ಕೂಡ ಬರುತ್ತೆ. ಹಾಗೆ ಇದು ನರಮಂಡಲವನ್ನು ಬಲಗೊಳಿಸುತ್ತೆ. ಇದನ್ನು ತಿನ್ನೋದ್ರಿಂದ ನಮ್ಮ ನರಗಳು ಕೂಡ ಗಟ್ಟಿಯಾಗಿ ಇರ್ತವೆ. ಹಾಗೆ ದಿನನಿತ್ಯ ಮೂಲಂಗಿ ಸೇವನೆ ಮಾಡುವುದರಿಂದ ಹೃದಯ ಸಂಬಂಧಿಸಿದ ಕಾಯಿಲೆಗಳು ಕೂಡ ಬರಲ್ಲ. ಹಾಗೆ ಇದು ಸಕ್ಕರೆಯ ಗುಣಮಟ್ಟವನ್ನು ಕೂಡ ಇದು ನಿಯಂತ್ರಿಸುತ್ತದೆ. ಹಾಗೆ ಹಲ್ಲುಗಳನ್ನು ಕೂಡ ಇದು ಗಟ್ಟಿಯಾಗಿ ಗಟ್ಟಿಗೊಳಿಸುತ್ತದೆ. ಮತ್ತು ಸ್ವಲ್ಪ ನಿಂಬೆ ರಸ, ಮೂಲಂಗಿ ರಸ ಹಾಕಿ ಹಲ್ಲು ಉಜ್ಜಿದರೆ ಹಲ್ಲು ಬೆಳ್ಳಗಾಗುತ್ತವೆ. ಹಾಗೆ ಮೂಲಂಗಿಯನ್ನು ಕಟ್ ಮಾಡಿ, ಸಣ್ಣ ಕಟ್ ಮಾಡಿ ಸ್ವಲ್ಪ ಸೇವನೆ ಮಾಡೋದ್ರಿಂದ ನಮ್ಮ ಬಾಯಿಯ ವಾಸನೆ ಕಡಿಮೆ ಆಗುತ್ತದೆ. ಮತ್ತು ಇನ್ನೇನು ಮಾಡ್ಬೋದು ಅಂದರೆ ಉಪ್ಪು, ನಿಂಬೆಹಣ್ಣಿನ ರಸ ಮತ್ತು ಮೂಲಂಗಿ ರಸ ಸೇವನೆ ಮಾಡಿದರೆ ನಮ್ಮ ರಕ್ತ ಹೆಚ್ಚಾಗುತ್ತದೆ. ಹಾಗೆ ಮೂಲಂಗಿ, ನಿಂಬೆ ನಿಂಬೆ ರಸ ಇವೆಲ್ಲ ಕುಡಿದರೆ ಇದು ನಮ್ಮ ಕೊಬ್ಬನ್ನು ಕರಗಿಸುತ್ತದೆ. ಮೂಲಂಗಿ ರಸ ಮತ್ತು ನಿಂಬೆ ಮೂಲಂಗಿ ರಸ, ನಿಂಬೆ ರಸ ಕುಡಿದ್ರೆ ನಮಗೆ ಹಲ್ಲು ಬೆಳ್ಳಗಾಗ್ತವೆ. ಮತ್ತು ನಿಂಬೆ ರಸ, ಮೂಲಂಗಿ ರಸ ಮತ್ತು ಉಪ್ಪು ಇದನ್ನು ಕುಡಿದ್ರೆ ನಮ್ಮ ಕೊಬ್ಬಿನಾಂಶ ಕಮ್ಮಿ ಆಗುತ್ತೆ. ಹಾಗೆ ಮೂಲಂಗಿ ರಸ ಮತ್ತು ದಾಳಿಂಬೆ ದಾಳಿಂಬೆ ರಸ, ಮೂಲಂಗಿ ರಸ ಎರಡನ್ನೂ ಸೇರಿಸಿ ಮಿಕ್ಸ್ ಮಾಡಿ ಕುಡಿದರೆ ನಮ್ಮ ರಕ್ತ ಹೆಚ್ಚಾಗುತ್ತದೆ. ಇನ್ನು ಈ ಮೂಲಂಗಿಯಿಂದ ಸುಮಾರು ಉಪಯೋಗ ಇದೆ. ಇನ್ನು ಅನೇಕ ಉಪಯೋಗಗಳು ಈ ಮೂಲಂಗಿಯಲ್ಲಿ ಇವೆ. ಇಷ್ಟ ಆಗಿತ್ತು ಈ ವಿಡಿಯೋ. ಮೂಲಂಗಿಯಲ್ಲಿ ಇಷ್ಟು ವಿಧವಾದ ಅಂಶಗಳನ್ನು ತಿಳಿಸಿದ್ದೀನಿ ನಾನು. ಇನ್ನು ಇನ್ನು ಉಪಯೋಗ ಇದ್ದರೆ ಮೂಲಂಗಿಯಲ್ಲಿ ತಿಳಿದುಕೊಂಡು ಬಂದು ನೆಕ್ಸ್ಟು ಮುಂದಿನ ವಿಡಿಯೋ ಮಾಡುತ್ತೇನೆ. ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಹಾಗೆ ಎಲ್ಲರೂ ಮೂಲಂಗಿಯನ್ನು ಇವತ್ತಿನಿಂದನೇ ಸೇವನೆ ಮಾಡಿ ಎಂದು ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು.